ನಮಸ್ಕಾರ ಸ್ನೇಹಿತರ, ಬೆಳೆ ಹಾನಿ ಪರಿಹಾರ ರಿಲೀಸ್ ಆಗಿದೆ. ಹೌದು, ಈಗಾಗಲೇ 2-3 ದಿನಗಳಿಂದ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರ ಖಾತೆಗಳಿಗೆ ಬೆಳೆ ಹಾನಿ ಜಮಾ ಆಗಿದ್ದು, ಹಾಗೆ ಕೇಂದ್ರ ಸರ್ಕಾರದಿಂದನೂ ಕೂಡ ಫಸಲ್ ಬಿಮಾ ಯೋಜನೆಯಲ್ಲಿ ಜಮಾ ಆಗಿತ್ತು, ಅದು ನಿಮಗೆ ಗೊತ್ತಿದೆ. ಇನ್ನು ಸ್ನೇಹಿತರೆ, ನಮ್ಮ ರಾಜ್ಯ ಸರ್ಕಾರದಿಂದ ಏನು ಬೆಳೆ ಹಾನಿ ಪರಿಹಾರ ಕೊಡ್ತಾ ಇದ್ದಾರೆ, ಜಂಟಿ ಸರ್ವೆಯಲ್ಲಿ ಎಷ್ಟು ರೈತರ ಬೆಳೆ ಹಾನಿ ಆಗಿದೆ, ಅದೇ ರೀತಿಯಾಗಿ ನಿಮ್ಮ ಹೊಲ ಗದ್ದೆಗಳಲ್ಲಿ ಜಂಟಿ ಸರ್ವೆ ಆಗಿಲ್ಲ ಅಂದರೆ ನೀವು ಕೂಡ ಜಂಟಿ ಸರ್ವೆ ಮಾಡಿಸ್ಬೇಕಾಗತ್ತೆ. ಆಗ ಮಾತ್ರ ದುಡ್ಡು ಜಮಾ ಆಗ್ಲಿಕ್ಕೆ ಸಾಧ್ಯ. ಆ ಜಂಟಿ ಸರ್ವೆ ಕಾರ್ಯ ಆಗಬೇಕಂದ್ರೆ ಏನು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಮುಖ್ಯವಾಗಿ ತಿಳಿಸಿಕೊಡ್ತೇನೆ. ಜೊತೆಗೆ ಇವತ್ತು ಮಾತ್ರ ಸುಮಾರು 11 ಜಿಲ್ಲೆಗಳ ರೈತರ ಖಾತೆಗಳಿಗೆ ದುಡ್ಡು ಜಮಾ ಆಗ್ತಾ ಇದ್ದು, ಆ 11 ಜಿಲ್ಲೆಗಳನ್ನು ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯಕ. ಸುಮಾರು 30,000ಕ್ಕಿಂತ ಹೆಚ್ಚಿನ ರೈತರ ಖಾತೆಗಳಿಗೆ ಇಂದು ದುಡ್ಡು ಜಮಾ ಆಗ್ತಾ ಇದೆ. ಪ್ರತಿಯೊಂದು ಹೆಕ್ಟರ್ಗೆ 31,500ವರೆಗೂ ಕೂಡ ದುಡ್ಡು ಜಮಾ ಆಗ್ತಾ ಇದೆ. ಹಾಗಾಗಿ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಬೆಳೆ ಹಾನಿ ಪರಿಹಾರದಲ್ಲಿ ನಿಮಗೆ ಇದುವರೆಗೂ ಕೂಡ ಸಾಕಷ್ಟು ರೈತರ ಖಾತೆಗಳಿಗೆ ದುಡ್ಡು ಜಮಾ ಆಗಿದೆ. ಅದರಲ್ಲಿ ಕಲಬುರಗಿ ಆಗಿರಲಿ, ಗದಗ ಆಗಿರಲಿ, ಬಳ್ಳಾರಿ ಆಗಿರಲಿ, ಹಾಸನ ಕೊಡಗು ಆಗಿರಲಿ, ಧಾರವಾಡ ಯಾದಗಿರಿ ಆಗಿರಲಿ, ಉತ್ತರ ಕನ್ನಡ ಆಗಿರಲಿ, ಈ ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರ ಖಾತೆಗಳಿಗೆ ದುಡ್ಡು ಹೆಚ್ಚಿನ ಪ್ರಮಾಣದಲ್ಲಿ ಜಮಾ ಆಗಿದೆ. ಹೆಚ್ಚು ಯಾವ ಜಿಲ್ಲೆಗಳಲ್ಲಿ ಈ ಬೆಳೆ ಹಾನಿ ಪರಿಹಾರ ಆಗಿದೆ, ಹೆಚ್ಚಿನ ಮಳೆ ಆಗಿದೆ, ನೀರುಗಳು ನಿಂತ್ಕೊಂಡು ಬೆಳೆಗಳು ನಾಶ ಆಗಿದೆ, ಆ ಎಲ್ಲ ಸಣ್ಣ ಪುಟ್ಟ ರೈತರ ಖಾತೆಗಳಿಗೆ ಈ ಬೆಳೆ ಹಾನಿ ಪರಿಹಾರವನ್ನು ಒದಗಿಸಿಕೊಡ್ತಾ ಇದೆ ರಾಜ್ಯ ಸರ್ಕಾರ. ಹೌದು, CM ಅವರೇ ಘೋಷಣೆ ಮಾಡಿದ್ರು. ಈ ಹಿಂದಿನ ದಿನಗಳಲ್ಲಿ ಜಂಟಿ ಸರ್ವೆಯನ್ನ ಮಾಡಿದ್ರು. ಹೌದು, ಜಂಟಿ ಸರ್ವೆಯಲ್ಲಿ ಸುಮಾರು 30,000 ಹೆಕ್ಟರಷ್ಟು ಭೂಮಿಗಳು ನಾಶ ಆಗಿದ್ವು. ಆ 30,000 ಹೆಕ್ಟರಷ್ಟು ಭೂಮಿಗಳಿಗೆ ಪರಿಹಾರ ಧನವನ್ನು ಕೊಡಲಿಕ್ಕೆ ಸರ್ಕಾರ ಮುಂದಾಗಿತ್ತು. ಸಾಲ ಮನ್ನಾ ಮಾಡ್ತೇವಂತ ಕೇಳಿದಾಗ ಸಾಲ ಮನ್ನಾ ಏನಿಲ್ಲ, ನಾವು ಬೆಳೆ ಹಾನಿ ಪರಿಹಾರವನ್ನು ಕೊಡ್ತೇವೆ ಪ್ರತಿಯೊಬ್ಬ ರೈತರಿಗೂ, ಅಂದರೆ ಇನ್ಸೂರೆನ್ಸ್ ಮಾಡಿಸಿದವರಿಗೂ ಮಾಡಿಸದೇ ಇದ್ದವರಿಗೂ. ಯಾಕಂದರೆ ಹೋದ ವರ್ಷಕ್ಕಿಂತ ಈ ವರ್ಷ ಒಳ್ಳೆಯ ಮಳೆ ಆಗಿದೆ, 4ರಿಂದ 5% ಹೆಚ್ಚಿನ ಮಳೆ ಆಗಿದೆ. ಹಾಗಾಗಿ ರೈತರಿಗೆ ಬೇಸಿಗೆ ಕಾಲದಲ್ಲಿ ನೀರು ಸಾಕಾಗತ್ತೆ. ಸೊ ಆ ಒಂದು ಕಾರಣಕ್ಕಾಗಿ ಬೆಳೆ ಅಂತೂ ಹಾನಿ ಆಗಿದೆ, ಅದಕ್ಕಂತೂ ನಾವು ಪರಿಹಾರ ಒದಗಿಸಿಕೊಡುವಂತಹ ಕೆಲಸವನ್ನು ಮಾಡ್ತೀವಿ. ಇದು ಹೇಳಿದ ಬಳಿಕ ಜಂಟಿ ಸರ್ವೆ ಮಾಡಿ ಮುಗಿಸಿದ ಮೇಲೆ 30,000 ಹೆಕ್ಟರ್ಷ್ಟು ಭೂಮಿಗಳು ಏನು ನಾಶ ಆಗಿದ್ದು ಕಂಡು ಬಂತಲ್ಲ, ಅದಾದ ಬಳಿಕ ಒಂದು ವಿಷಯವನ್ನು ತಿಳಿಸ್ತಾರೆ. ಸೊ ನಾವು ಪ್ರತಿಯೊಬ್ಬ NDRF ಕುಸ್ಕಿ ಜಮೀನಿದ್ದವರಿಗೆ 8,500 ಪ್ಲಸ್ ಅದರ ಜೊತೆಗೆ ನೀರಾವರಿ ಇದ್ದರೆ 17,000 ಕೊಡ್ತೇವೆ. ಎರಡು ಕೂಡಿಸಿ 18,000, 8,500, 17,000 ಎರಡು ಕೂಡಿಸಿದಾಗ 25,500 ರೂಪಾಯಿ ಆಗುತ್ತೆ. ಇದರ ಜೊತೆಗೆ ಹೆಚ್ಚುವರಿ ನೀರಾವರಿ ಭೂಮಿಗಳನ್ನು ಹೊಂದಿದ್ದೆ ಆದರೆ ಅವರಿಗೆ 31,000ದಷ್ಟು ಭೂಮಿ ಒಂದು ದುಡ್ಡನ್ನು ಪ್ರತಿಯೊಂದು ಹೆಕ್ಟರ್ಗೆ ಕೊಡ್ತಾ ಇದ್ದೀವಿ ಅಂತ ಭರವಸೆಯನ್ನು ಕೊಟ್ಟಿದ್ರು. ಇದರ ಆಧಾರದ ಮೇಲೆ, ಇದರ ಹೇಳಿಕೆಯ ಮೇಲೆ ಈ ಬೆಳೆ ಹಾನಿ ಪರಿಹಾರವನ್ನು ಒದಗಿಸಿ ಕೊಡ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಮನೆಗಳು ಬಿದ್ದು ಹೋದವರಿಗೂ ಕೂಡ 23 ಕೋಟಿ 12 ಲಕ್ಷದಷ್ಟು ದುಡ್ಡನ್ನು ಮೀಸಲಿಟ್ಟಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ. ಏನು ಹೆಚ್ಚಿನ ಮಳೆಯಿಂದಾಗಿ ಮನೆಗಳು ಬಿದ್ದು ಹೋಗಿರ್ತಾವಲ್ಲ, ನೀವು ಕಂದಾಯ ಇಲಾಖೆಗೆ ಹೋಗಿ ಭೇಟಿ ಕೊಟ್ಟರೆ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಒದಗಿಸಿಕೊಡ್ತಾರೆ. ನಿಮ್ಮ ಗೃಹ ಬಳಕೆಯ ವಸ್ತುಗಳು ಅಂದರೆ ಪ್ರವಾಹ ಬಂದ ಬಳಿಕ ನೀವು ಎಲ್ಲವನ್ನೂ ಕೂಡ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಅದನ್ನು ಅಲ್ಲೇ ಬಿಟ್ಟು ಹೋಗಿರ್ತೀರಿ ವಸ್ತುಗಳನ್ನು ಹೆಚ್ಚುವರಿ, ಅವೆಲ್ಲವೂ ಕೂಡ ಡೆಸ್ಟ್ರಾಯ್ ಆಗಿದ್ರೆ, ಗೃಹ ಬಳಕೆ ವಸ್ತುಗಳು ಕಳೆದು ಹೋಗಿದ್ರೆ, ನಾಶ ಆಗಿದ್ರೆ ನೀವು ಅದಕ್ಕೂ ಕೂಡ ದುಡ್ಡನ್ನು ಕೇಳಬಹುದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ವಿಷಯವನ್ನು ತಿಳ್ಕೊಂಡು ಆ ಕೆಲಸವನ್ನು ಮಾಡಬಹುದು. ಜೊತೆಗೆ ಸ್ನೇಹಿತರ, ಇನ್ನು ರೈತರಿಗಂತೂ ಹೇಳಬೇಡಿ, ಈಗ ಬೆಳೆ ಹಾನಿ ಪರಿಹಾರವನ್ನು ಒದಗಿಸಿಕೊಡ್ತಾ ಇದ್ದು, ಸೊ ನಿಮ್ಮ ಮನೆಗಳು ಬಿದ್ದು ಹೋಗಿದ್ರು ಸಹಿತ ನೀವು ಕಂದಾಯ ಇಲಾಖೆಗೆ ಭೇಟಿ ಕೊಡಬಹುದು. ಒಂದು ವೇಳೆ ಇನ್ನು ಜಂಟಿ ಸರ್ವೆ ಆಗಲಿಲ್ಲ ಅಂದರೆ ಏನು ಮಾಡಬೇಕು? ಮುಖ್ಯವಾಗಿದ್ದು ಅದೇ, ಜಂಟಿ ಸರ್ವೆ ಆಗಿದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಶನ್ ಮಾಡಿರ್ತಾರೆ, ಸರ್ಕಾರದ ಗಮನಕ್ಕೆ ಬಂದಿರುತ್ತೆ, ಅವಾಗ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಲಿಸ್ಟ್ ಮಾಡಿ ಬಿಡುಗಡೆ ಮಾಡಲಾಗ್ತಾ ಇದೆ. ಅಂದರೆ ರೈತರ ಪಟ್ಟಿಯನ್ನು ಬಿಡುಗಡೆ ಮಾಡಲಾಗಿದೆ. ಆ ಪಟ್ಟಿಯ ಮುಖಾಂತರ ನಿಮ್ಮ ಖಾತೆಗಳಿಗೆ ಜಮೆ ಮಾಡ್ತಾ ಆ ಪಟ್ಟಿಯನ್ನು ಬಿಡುಗಡೆ ಮಾಡಿರ್ತಾರೆ. ಇನ್ನು ಈ NDRF ಜಮೀನಿದ್ದವ್ರಿಗಾಗಿರಲಿ, ನೀರಾವರಿ ಭೂಮಿ, ಹೆಚ್ಚುವರಿ ನೀರಾವರಿ ಭೂಮಿ ಇವರೆಲ್ಲರಿಗೂ ಕೂಡ ಜಮಾ ಆಗ್ತಾ ಇದೆ. ಇಂತಹ ಭೂಮಿಗಳಿದ್ದು ನಿಮ್ಮ ಬೆಳೆಗಳು ಹಾನಿಯಾಗಿದೆ, ಸರ್ಕಾರಕ್ಕೆ ಗಮನಕ್ಕೆ ಬಂದಿಲ್ಲ, ಸರ್ಕಾರಕ್ಕೆ ಗಮನಕ್ಕೆ ತರಬೇಕಂದ್ರೆ ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಡಬೇಕು. ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ಇದರ ಬಗ್ಗೆ ಹೆಚ್ಚುವರಿ ಮಾಹಿತಿಯನ್ನು ಒದಗಿಸಿಕೊಡ್ತಾರೆ. ನಿಮಗೆ ದುಡ್ಡು ಸಿಗತ್ತೆ ಅಂತ ನಾನು ಭರವಸೆಯನ್ನು ಕೊಡ್ಲಿಕ್ಕೆ ಬರೋದಿಲ್ಲ, ಯಾಕಂದರೆ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ಕೂಡ ಇದರ ಬಗ್ಗೆ ಒಂದು ಸ್ವಲ್ಪ ತನಿಖೆ ಮಾಡಬೇಕು, ನಿಮ್ಮ ಡಾಕ್ಯುಮೆಂಟ್ಸ್ಗಳು ಕೂಡ ವೆರಿಫಿಕೇಷನ್ ಆಗಬೇಕು, ಅದರಲ್ಲಿ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಮುಖ್ಯವಾಗಿ ಲಿಂಕ್ ಆಗಿರಬೇಕು. ಹೀಗಾಗಿ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಅವರು ವೆರಿಫಿಕೇಷನ್ ಮಾಡ್ತಾರೆ. ಹೆಚ್ಚುವರಿ ಮಾಹಿತಿಯನ್ನು ತಿಳ್ಕೊಳ್ಬೇಕಂದ್ರೆ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂತಹ ಅಧಿಕಾರಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಂಡು ನಿಮ್ಮ ಬೆಳೆ ಹಾನಿ ಆಗಿರುವ ಬಗ್ಗೆ ಒಂದು ವಿಡಿಯೋ ಕೂಡ ತೋರಿಸಿ ಅವರಿಗೆ ವಿಡಿಯೋವನ್ನು ಮಾಡ್ಕೊಂಡು ಹೋಗಿ, ಹಾಗೆ ಹೋಗಬೇಡ. ಯಾಕಂದರೆ ಬೆಳೆ ಹಾನಿಯಾಗಿರ್ತಕ್ಕಂಥದ್ದು ಅವ್ರಿಗೂ ಕೂಡ ತೋರಿಸಿದ್ರೆ ಅವರು ಬಂದು ನೋಡುವಂತಹ ಕೆಲಸ ಮಾಡ್ತಾರೆ. ಸದ್ಯಕ್ಕೆ ಈಗ ಒಣಗಿರಬಹುದು, ಆದರೆ ಹಿಂದಿನ ದಿನಗಳಲ್ಲಿ ಆಗಿರುತ್ತೆ. ಅದರ ಬಗ್ಗೆ ವಿಡಿಯೋ ಮಾಡ್ಕೊಂಡಿದ್ದೆ ಒಂದು ಬೆಸ್ಟ್ ಆಪ್ಷನ್, ಯಾಕಂದರೆ ಅದರಿಂದನೇ ಸರ್ಕಾರಕ್ಕೆ ಕನ್ಫರ್ಮ್ ಆಗೋದು. ಒಟ್ಟಾರೆಯಾಗಿ ಈ ಇನ್ಫಾರ್ಮೇಷನ್ ಅಂತ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಜಿಲ್ಲಾ ವೈಸ್ ಅಂತ ಏನಿಲ್ಲ, ಒಂದು ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಆ ಒಂದು ಲಿಸ್ಟನ್ನು ನಿಮ್ಮ ಒಂದು ನೋಡ್ಕೊಳ್ಬಹುದು. ಗೂಗಲಲ್ಲಿ ಪರಿಹಾರ ಅಂತ ಕ್ಲಿಕ್ ಮಾಡಿದ್ರೆ ಗೂಗಲಲ್ಲಿ ಗೊತ್ತಾಗುತ್ತೆ. ಅಥವಾ ನಿಮ್ಗೆ ಚೆಕ್ ಮಾಡ್ಲಿಕ್ಕೆ ಬರೋದಿಲ್ಲಪ್ಪ ಅಂದರೆ ಕಮೆಂಟ್ನಲ್ಲಿ ಪರಿಹಾರ ಅಂತ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳಿಸಿಕೊಡ್ತೇನೆ. ನೀವು ನಿಮ್ಮ ಮೊಬೈಲಲ್ಲಿ ಆರಾಮಾಗಿ ಚೆಕ್ ಮಾಡ್ಕೊಳ್ಬಹುದು.